ನಮಸ್ತೆ ಎಲ್ಲ ರೈತ ಬಾಂಧವರಿಗೂ. ನಾವು ನಮ್ಮ ಯೂಟ್ಯೂಬ್ ಚಾನಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋ ಯೂಟ್ಯೂಬ್ ಚಾನಲ್ನಿಂದ ಆ, ಮಾತಾಡ್ತಿರೋದು. ಇಲ್ಲಿ ನಾವೊಂದು ಆರ್ಗ್ಯಾನಿಕ್ ಕಂಪ್ನಿ ಪ್ರೋಗ್ರೋ ಬಯೋಟೆಕ್ಕಿಂದ ಒಬ್ಬ ರೈತರಿಗೆ ನಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಕೊಟ್ಟಿದ್ವಿ. ಅವರು ಯಾವ ಸ್ಟೇಜಿಂದ ಎಲ್ಲಿಂದ ದ್ರಾಕ್ಷಿ ಬೆಳೆ ಯೂಸ್ ಮಾಡಿದ್ದಾರೆ ಅವ್ರ ರಿಸಲ್ಟ್ ಹೆಂಗೆ ಬಂದಿದೆ ಈ ವಿಡಿಯೋದಲ್ಲಿ ಶಾರ್ಟಾಗಿ ತಗೊಳ್ಳೋಣ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ಆ, ನಮಸ್ತೆ. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ನಾಗಠಾಣ ಗ್ರಾಮದಲ್ಲಿದ್ದೀವಿ. ಆ, ಇವತ್ತು ನಾವು ನಾಗಠಾಣ ಗ್ರಾಮಕ್ಕೆ ಬಂದಿದ್ದು ಉದ್ದೇಶ ಏನಪ್ಪ ಅಂತಂದ್ರೆ ಆ, ನಾವು ಹದಿನೈದು ದಿವ್ಸಿಗೆ ಹತ್ತು ದಿವ್ಸಿಗೆ ಬಂದು ಎಲ್ಲಾನು ಪ್ಲಾಟ್ ವಿಸಿಟ್ ಮಾಡ್ತಾ ಇದೀವಿ ದ್ರಾಕ್ಷಿದು. ಬಟ್ ನಾವು ಇವತ್ತು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಪ್ರೋ ಅಗ್ರೋ ಕಂಪ್ನಿಯಿಂದ ಬಂದಿದ್ದೀವಿ. ಪ್ರೋ ಅಗ್ರೋ ಕಂಪ್ನಿಯಿಂದ ನಾವು ಸಾಕಷ್ಟು ಇವರಿಗೆ ಎಲ್ಲ ಥರದ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೀವಿ. ಆ, ಇವತ್ತು ಎಷ್ಟು ದಿನ ಪ್ಲಾಟ್ ಅದ ಮತ್ತು ಅವರು ಯಾವಾಗಿನಿಂದ ನಮ್ಮ ಡಾಕ್ಟರ್ ಭೂಮಿ ಯೂಸ್ ಮಾಡ್ಯಾರ ಮತ್ತು ಪ್ರತಿ ವರ್ಷ ಅವ್ರು ದ್ರಾಕ್ಷಿ ಮಾಡ್ತಾ ಇದಾರ, ಅದರಿಂದ ಏನು ವ್ಯತ್ಯಾಸ ಅದ ಅನ್ನೋದು ನಾವು ಒಂದು ಅನಿಸಿಕೆ ನಮ್ಮ ರೈತರ ಬಾಯಿಂದನೇ ಕೇಳೋನು. ಮೊದಲಿಗೆ ಅವರ ಪರಿಚಯ ನಾನು ಮಾಡ್ಕೋತಾ ಇದ್ದೀನಿ. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಇಟ್ ಹೇಳ್ಕೊಡ್ರಿ.
ಸರ್, ನಮ್ಮ ಹೆಸರು ಅಶೋಕ್ ಚವಾಣ್ ನಾವು ನಾಗ್ಠಾಣದವರು.
ಹ್ಮ್. ಹಾಂ ಓಕೆ.
ಹಾಂ
ನೀವು ಡಾಕ್ಟರ್ ಭೂಮಿ ಯಾವಾಗಿನಿಂದ ಯೂಸ್ ಮಾಡಾತ್ತೀರಿ?
ಸರ್, ನಾವು ಬಾಟಮ್ ಚಾಟ್ನಿ ಹಿಡಿದು ಮಾಡ್ತಾ ಇದ್ದೇವೆ ಸರ್.
ಬಾಟಮ್ ಚಟ್ನಿ ಹಿಡಿದು ಅಂದ್ರ ಈ ಕಡ್ಡಿ ಚಟ್ನಿ ಹಿಡಿದು ಮಾಡ್ರಿ.
ಹಾಂ ಕಡ್ ಕಡ್ಡಿ ಚಾಟ್ನಿಗೂ ಭೂಮಿ ಹಾಕಿದ್ದೇವೆ ಸರ್ ಸರ್, ನಾವು ಒಂದು ದೀಡ್ ಎಕರೆಕ್ಕೆ ಎಂಟು ಚೀಲ ಭೂಮ ಎರಡು ಚೀಲ ಪ್ರೋ ಬೂಸ್ಟ್ ಪ್ರೋ ಬೂಸ್ಟ್ ಒಂದು ಗ್ರೋಯನ್ಸ್ ನೈಂಟಿ ಏಟ್ ಎರಡು ಎರಡು ಕಿಲೋ ರೀ ಸರ್.
ಎಷ್ಟು ಚೀಲ ಹಾಕಿದ್ರಿ? ಹಾಂ ಹ್ಮ್ ಗ್ರೋಸ್ ನೈಂಟಿ ಏಟ? ಎರಡು ಕಿಲೋವ ಪ- ಇದು ಇಸಾಟಫ?
ಹಾಂ ಈ ಟಾಪ್ ರೀ ಸರ್, ನಾವು ತಿಂಗಳಿಗೊಮ್ಮೆ ಒಂದು ಲೀಟ್ರ್ ಬಿಡ್ತೇವೆ ಸರ್ ಹ್ಞೂ ಸರ್.
ತಿಂಗಳಿಗೆ ಒಂದು ಲೀಟ್ರ್ ಬಿಟ್ರಿ. ಆ, ಇಷ್ಟೆಲ್ಲ ಬಿಟ್ರಲ್ಲ ನಿಮ್ಗೆ ಕಡ್ಡಿ ಚಟ್ನಿ ಒಳಗೆ ಗೊತ್ತಾಯ್ತು ಡಾಕ್ಟರ್ ಬೂಮ್ ರಿಸಲ್ಟ್ ಹೆಂಗದ ಅನ್ನೋದು.
ಹ್ಞೂ ಹಾಂ ಗೊತ್ತಾಯ್ತು ಸರ್ ಹಾಂ ಸರ್.
ಅವಾಗ ಹೇಳಿದ್ರಿ ಚಲೋ ಸರ ಅಂತೇಳಿ. ಬಟ್ ಆ ಕಡ್ಡಿ ಚಟ್ನಿ ಒಳಗಿಂದು ರಿಸಲ್ಟ್ ಮತ್ತು ಈ ಕಾಯಿ ಚಟ್ನಿ ಒಳಗಿಂದು ರಿಸಲ್ಟ್ ವರ್ಷದಕ್ಕ ಈ ವರ್ಷದಕ್ಕ ಏನು ವ್ಯತ್ಯಾಸ ಅದ ಅನ್ನೋದು ನಮ್ಮ ಬೇರೆ ರೈತರಿಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ರಲ್ಲ.
ಹ್ಞೂ ಸರ್, ಈ ವರ್ಷ ನಾನು ಯೂಸ್ ಮಾಡಿನಲ್ರಿ ಸರ್, ತಳಗಿಂದಿಂದ ತಾಕತ್ ಬರುತ್ತೆ ರೀ ಮ್ಯಾಲ ರೋಗ ಪಟ್ನೆ ಬರ್ಸ್ಕೊಡಲ್ಲ ಸರ್ ತಾಕತ್ ಇದ್ದಿದ್ದರಿಂದ ಮ್ಯಾಲ ರೋಗ ಬರಲ್ರಿ ಸರ್.
ಹ್ಮ್ ಹಾ ಹ್ಮ್
ನಾವು ಮೇಲ್ಗಡೆ ಏನದ ಮೇಸ್ತ್ರಿ ಹೇಳಿದ್ದು ಕೆಮಿಕಲ್ ಸ್ಪ್ರೇ ಮಾಡ್ತೇವೆ ಆದ್ರೆ ಬಡ್ಡಿಗೆ ಏನದ ಸರ್, ಆರ್ಗಾನಿಕ್ ಬಿಟ್ಟು ಮತ್ತೊಂದು ಏನು ಈ ಕೆಮಿಕಲ್ ಯೂಸ್ ಮಾಡಿಲ್ಲ ಸರ್ ಈಗಿನವರೆಗೆ.
ಬರಬರಿ. ಓಕೆ ಬರಬರಿ ಅಂದ್ರ ಒಂದ್ ಗಿಡಕ್ಕ ಎರಡ್ನೂರ ಐವತ್ತು ಗ್ರಾಮ್ ಕೊಟ್ರಿ ಇದು ಡಾಕ್ಟರ್ ಬೂಮ ಕಡ್ಡಿ ಚಟ್ನಿ ಒಮ್ಮೆ ಕೊಟ್ರಿ, ಈಗ ಕಾಯಿ ಚಟ್ನಿ ಕೊಟ್ಟಿರಿ.
ಹಾಂ ಹಾಂ ಕೊಟ್ಟು ಹಾಂ ಕೊಟ್ಟಿರಿ ಸರ್ ಹ್ಞೂ ರೀ ಸರ್.
ಕೊಟ್ಟು ಇವತ್ತಿಗೆ ಅರವತ್ತೈದು ದಿವಸ ಆಗೈತಿ. ಹಾ
ಅರವತ್ತೈದು ದಿವಸ ಆಗಿದೆ ಸರ್. ಇನ್ನೊಮ್ಮೆ ಈಗ ಇನ್ನೊಮ್ಮೆ ಕಟ್ಬೇಕಂತ ಹೇಳ್ತಾ ಇದ್ರಿ ಸರ್ ಯಾಕಂದ್ರೆ ನಿಮಗೆ ರಿಸಲ್ಟ್ ಚೆನ್ನಾಗಿ ಚೆನ್ನಾಗಿ ಬಂದಿದೆ ರೀ ಈಗ ಇನ್ನೊಮ್ಮೆ ನೀರು ತುಂಬೋ ಟೈಮಿಗೆ ಇನ್ನೊಮ್ಮೆ ಕಟ್ಟತ್ ಹೇಳ್ತಾ ಇದ್ರಿ ಸರ್ ಅದಕ್ಕೆ ಇನ್ನೊಮ್ಮೆ ಕಟ್ಬೇಕಂತ ಹೇಳಿ ವಿಚಾರ ಮಾಡಿದೆ ಸರ್
ಹ್ಮ್ ಹಾ ಹ್ಮ್ ಹ್ಮ್ ಇನ್ನೊಮ್ಮೆ ಕಟ್ರಿ ಈಗ ಅರವತ್ತೈದು ದಿನಕ್ಕ ಅರವತ್ತು ದಿನಕ್ಕೆ ನಾವು ಇನ್ನೊಮ್ಮೆ ಕೊಡ್ತೀವಿ ಇನ್ನೊಂದ್ಸಲ ಇನ್ನೊಂದ್ ಎಂಟು ಚೀಲ ಡಾಕ್ಟರ್ ಬೂಮ್ ಹಾಕೋರಿ ಅದ್ರದ್ದು ಅದ್ಭುತವಾದ ಪರಿಣಾಮ ಅಥವಾ ರಿಸಲ್ಟ್ ನೆಕ್ಸ್ಟ್ ಇನ್ನೂ ಒಂದ್ ತಿಂಗಳ ಒಂದೂವರೆ ತಿಂಗಳು ಬಿಟ್ಟು ಆಮೇಲೆ ನಾವು ಮತ್ತೊಂದು ವಿಡಿಯೋ ಮಾಡೋಣ್ರಿ ಬೇಕಂದ್ರ ಹಾ ಅದ್ ಹ್ಮ್
ಹಾಂ ಸರ್. ಹಾಂ ಸರ್ ಹ್ಞೂ ಸರ್. ಹಾಂ ಅವಾಗ ಗೊತ್ತಾಗುತ್ತೆ ಸರ್ ಎಲ್ಲ ಗೊತ್ತಾಗುತ್ತೆ ರೀ ಏನೇನು ಆಗ್ತದೆ ಅನ್ನೋದು ಆದ್ರೆ ಈ ವರ್ಷ ನನಗೆ ಪ್ಲಾಟ್ ಅಂತೂ ಚೆನ್ನಾಗಿ ಬಂದಿದೆ ಸರ್ ಈ ನಮ್ಮ ಸ್ಟೇಜಿಗೆ ಪ್ಲಾಟ್ ಯಾವೂ ಇಲ್ರಿ ಸರ್ ಭಾಳ ಅಂದ್ರೆ ಭಾಳ ಫೇಲ್ ಆಗಿದೆ ಸರ್ ಹಾಂ ಸರ್, ಈಗ ಅರವತ್ತೈದು ಅರವತ್ತೆಂಟು ದಿವಸ ಐತ್ರಿ ಸರ್ ಹ್ಞೂ ರೀ ಸರ್.
ಹ್ಮ್ ಇವಾಗ ಬರಬರಿ ಇದು ಚಟ್ನಿ ಹೊಡೆದ ಎಷ್ಟು ದಿವಸ ಆಯ್ತ್ರಿ ಈಗ? ಅರವತ್ತೆಂಟು ದಿವಸ ಆಯ್ತು. ಬಟ್ ನಮ್ಮ ಎಲ್ಲಾ ರೈತರು ನೋಡ್ಬೋದು ಕಾಳ ಅದು ಹೆಂಗಾಗೈತಿಯಪ್ಪ ಅಂತಂದ್ರ ಮತ್ತ ಎಲಿ ಹೆಂಗದಪ್ಪ ಅಂತಂದ್ರ ಇನ್ನೂ ನೆಕ್ಸ್ಟ್ ನಾವು ವಿಡಿಯೋ ತಗೊಳ್ಳೋರಿದೀವಿ.
ಹಾಂ ನೋಡ್ಬೋದು ಸರ್ ಹಾಂ ಹ್ಞೂ ಸರ್.
ನೀವು ನಮ್ಮ ಹೆಚ್ಚಿನ ರೈತರಿಗೆ ಹೇಳಕ್ ಏನು ಇಷ್ಟಪಡ್ತೀರಿ?
ಸರ್, ಇದು ಭೂಮಿ ಯೂಸ್ ಮಾಡಿದ್ರೆ ಚೆನ್ನಾಗಿ ಇರುತ್ತೆ ಸರ್ ಪ್ಲಾಟ್ಗಳು ಚೆನ್ನಾಗಿರುತ್ತೆ ಸರ್ ಬುಡಕದಲ್ಲಿ ತಾಕತ್ತಿರುತ್ತೆ ಫುಲ್ ಆರ್ಗಾನಿಕ್ ಆಗುತ್ತೆ ಸರ್ ಆರ್ಗಾನಿಕ್ ದಿಂದ ಇದು ಚೆನ್ನಾಗಿ ಬರುತ್ತೆ ಸರ್ ಪ್ಲಾಟ್.
ಚಲೋ ಇರುತ್ತೆ ಹಾ ಹ್ಮ್ ಓಕೆ ಬರಬರಿ. ನಿಮ್ ರಿಸಲ್ಟ್ ಬಂದ ಮೇಲೆ ನಿಮ್ ಪ್ಲಾಟ್ ನೋಡಿ ಇಲ್ಲಿ ಸಾಕಷ್ಟು ಹತ್ತಾರು ಜನ ಪ್ಲಾಟ್ಗಳಿಗೆ ತಗೊಂಡ್ ಹೋಗಿದಾರೆ, ಅವರು ಹೆಂಗದಾವ್ರಿ?
ಅವರು ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ ಸರ್ ನಾನು ನನ್ನ ರಿಸಲ್ಟ್ ನಾನು ಮೊದಲು ನನ್ನ ಪ್ಲಾಟಿಗೆ ನಾನು ಹಾಕೇಶಿನ್ರಿ ಸರ್ ರಿಸಲ್ಟ್ ಚೆನ್ನಾಗಿ ಬರ್ತಂದ್ರೆ ಮಂದಿಗೆ ಮತ್ತೊಬ್ರಿಗೆ ಹೇಳ್ತೀನಿ ಸರ್, ಇದು ಯೂಸ್ ಮಾಡ್ರಿ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ
ಚಲೋ ಅದಾವ. ಹ್ಮ್ ಹ್ಮ್ ಬರಬರಿ ಅಂದ್ರೆ ಈಗ ಹಾಕೋದ್ ನೀವು ಮೂರನೇ ಸಲ? ಎರಡ್ ಸಲ ಹಾಕಿರಿ ಇನ್ನೊಂದ್ ಸಲ ಹಾಕಿರಿ ಮೂರನೇ ಸಲ ಹ್ಮ್ ಹ್ಮ್ ಹ್ಮ್
ನಾನು ಈಗ ಹಾಕ್ತಾ ಇದ್ದೆ ಎರಡ್ ಸಲ ಹಾಕ್ತೀನಿ ಹಾಕಿದ್ದೀನಿ ಸರ್ ಈಗ ಹಾಕೋದು ನಾ ಮೂರನೇ ಸಲ ಸರ್ ಮೂರನೇ ಸಲ ಹಾಕಿದ ಬಳಿಕ ಆಮೇಲೆ ಇನ್ನ ಮುಂದೆ ರಿಸಲ್ಟ್ ಹೆಂಗ್ ಹೆಂಗ್ ಬರುತ್ತೆ ಗೊತ್ತಾಗುತ್ತೆ ಸರ್
ಓಕೆ
ಮತ್ತು ನೀವು ಡೌ ಡೌನಿ ಮ್ಯಾಗ ಏನು ಸ್ಪ್ರೇ ಮಾಡಿರಿ ಔಷಧ, ನಮ್ದು ಯಾವ ಥರ ರಿಸಲ್ಟ್ ಬಂದು ಹೇಳ್ರಿ.
ಸರ್ ಅಸ್ಪಾತ್ ತಗೊಂಡಿದ್ದೇವೆ ಸರ್ ದಾವಣಿ ಮೇಲೆ ಅಸ್ಪೈರ್ ಅದ್ರ ಜೊತೆ ಜೆಡ್ ಸೆವೆಂಟಿ ಏಟ್ ಹಾಕಿದ್ದೇವೆ ಸರ್ ಅದ್ರ ದಾವಣಿ ಏನ ಸುಟ್ಟೋಗಿದೆ ಸರ್ ನಾನು ಇದು ನಾಲ್ಕು ನಾಲ್ಕು ಕೈ ತಗೊಂಡಿದ್ದೀನಿ ಸರ್ ಇದು ನಾಲ್ಕು ಸ್ಪ್ರೇ ತಗೊಂಡಿನಿ ಸರ್
ಆಸ್ಪೈರ್ ತೊಗೊಂಡ್ರ ಇದ್ರ ಜೊತೆ ಜೆಡ್ ಸೆವೆಂಟಿ ಏಟ್ ಹಾಕಿರಿ ಹಾ ಡೌಣಿ ಮತ್ತೆ ಕೊಳೆ ರೋಗ. ನಾಲ್ಕು ಸಲ ಸ್ಪ್ರೇ ತಗೊಂಡಿರಿ ಮತ್ತೆ ಮೊನ್ನೆ ನಿಮ್ ಬ್ರದರ್ನು ಸದಕ್ಕಿದು ಜೆಡ್ ಸೆವೆಂಟಿ ಏಟ್ ಹೊಡ್ಯಾ ಫೋನ್ ಹಚ್ಚಿದ್ರು ಅವರು ಹೇಳಿದ್ರು ಅಸ್ಪರ್ ಜೊತೆ ಜೆಡ್ ಸೆವೆಂಟಿ ಏಟ್ ಹೊಡಿತಾ ಇದ್ರಿ, ಚೆನ್ನಾಗಿ ರಿಸಲ್ಟ್ ಬಂದು ಅಂತೇಳಿ.
ಹಾಂ ಸರ್ ಹಾಂ ಇದು ಇದಕ್ಕೆ ದಾವಣಿ ಸುಟ್ಟೋಗಿದೆ ಸರ್
ಬಟ್ ಎಲ್ಲಾ ಪಡ್ಗಳಿಗೆ ಈ ಸಲ ಕೊಳೆ ರೋಗ ಮತ್ತೆ ಡೌಣಿ ಬಾಳ್ ಕಡೆ ಅದ.
ಹಾಂ ಸರ್.
ಈ ಅಸ್ಪರ್ ಯೂಸ್ ಮಾಡೋದ್ರಿಂದ ಜಾಸ್ತಿ ಕೊಳೆ ರೋಗ ಮತ್ತೆ ಡೌಣಿಗ್ ಬಂದಿಲ್ಲ.
ಇಲ್ಲ, ಬಂದಿದ್ದಿಲ್ಲ ಸರ್ ನಮ್ಮ ಅಣ್ಣವ್ರು ಪ್ಲಾಟ್ ಆದ್ರೆ ಈಗಾದ್ರೂ ಮೂವತ್ತು ಮೂವತ್ತೈದು ದಿವಸದಿಂದ ಆದ್ರೆ ಸರ್ ಅವ್ರದ್ದಾದ್ರೂ ದಾವಣಿ ಕಾಣೋದಿಲ್ಲ ಮತ್ತು ಕೊಳೆ ರೋಗನು ಅಟ್ ಕಾಣೋದಿಲ್ಲ ಸರ್ ಅವ್ರದ್ದು ಹಾಂ
ಬರಬರಿ. ಹ್ಮ್ ಓಕೆ ಓಕೆ ಸರಿ, ನಮಸ್ಕಾರ ರೀ. ಮತ್ತ ಹೆಚ್ಚಿನ ಮಾಹಿತಿಗಾಗಿ ಯಾರಾದ್ರೂ ರೈತ ಬಂದು ವಿಸಿಟ್ ಮಾಡಬಹುದು, ಖುದ್ದಾಗಿ ನಿಮ್ ಪ್ಲಾಟ್ ನೋಡ್ಬೋದು ನಿಮ್ದು ಲೊಕೇಶನ್ ಎಲ್ಲಿ ಬರ್ತದ ನಿಮ್ದು ಇನ್ನೊಮ್ಮೆ ನಿಮ್ಮ ಹೆಸರ, ಮೊಬೈಲ್ ನಂಬರ್ ಎಷ್ಟು ಹೇಳ್ರಿ.
ಹಾಂ ಸರ್. ಸರ್ ಸರ್, ನಮ್ಮ ನಮ್ಮ ಊರು ನಾಗಠಾಣ ಜಿಲ್ಲಾ ಬಿಜಾಪುರ, ತಾಲೂಕು ಬಿಜಾಪುರ.
ಹ್ಮ್ ಹ್ಮ್
ನಮ್ಮ ಊರು ನಾಗಠಾಣ ನಾಗಠಾಣ ಬಿಟ್ಟು ಕೇಶನ್ ಎರಡು ಕಿಲೋಮೀಟರ್ ಮೇಲೆ ನಮ್ಮ ತೋಟ ಇದೆ ಸರ್ ಅಶೋಕ್ ಮೋತಿಲಾಲ್ ಚವಾಣ್ ಅಂತೇಳಿ ಸರ್.
ಹ್ಮ್ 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 ಓಕೆ thank you ಗೊನೆದ ಹೆಂಗದ, ಪ್ಲಾಟ್ ಹೆಂಗದ ಒಂದ್ ಸ್ವಲ್ಪ ತೋರಿಸ್ರಿ ಇಡಿಯೋದಾಗ ಒಂದ್ ಎರಡ್ ನಿಮಿಷ ರೈತರಿಗೆ ಗೊತ್ತಾಗ್ಲಿಲ್ಲನು.
ನಮ್ಮ mobile number nine four eight zero six three four double eight two ಬಂದು ಬೇಕಾದವ್ರು ಬಂದು ಕೇಸಿ ನೋಡ್ಬೋದು ಸರ್ plot ಅಲ್ಲಿ ನೋಡಿ ಸರ್ ಇವ್ ಇವೆಲ್ಲ ಗೊನಿ ನೋಡಿ ಸರ್ ಇದು ಈಗ ಅರವತ್ತೇಳು ದಿವಸದ ಪ್ಲಾಟ್ ರೀ ಸರ್ ಇನ್ನೂ ಏನು ನೀರು ತುಂಬಿಲ್ಲ, ಏನು ಇಲ್ಲ ಸರ್ ಈ ಕಡೆ ನೋಡಿ ಸರ್ ಇವು ನೋಡಿ ಸರ್, ಈ ಟೈಪ್ ಎಲ್ಲ ಪ್ಲಾಟ್ ಈ ಟೈಪ್ ಗೊನಿ ಆಗಿದೆ ಸರ್ ಎಲ್ಲಾ ಕಡೆ ಗೊನಿ ಈ ಟೈಪ್ ಆಗಿದೆ ಇನ್ನು ನೀರು ತುಂಬಿಲ್ಲ ಸರ್ ನೀರು ತುಂಬಿದ ಬಳಿಕ ಇನ್ನ ಗೊನಿ ಚೆನ್ನಾಗಿ ಕಾಣುತ್ತೆ ಸರ್.
ಹಾ ಓಕೆ ಹ್ಮ್ ಹಾ ಓಕೆ ಓಕೆ ಹ್ಮ್ ಹ್ಮ್ ಓಕೆ
ಆದ್ರೆ ನಮಗ ಭೂಮಿನ ಮೇಲೆ ಪೂರಾ ವಿಶ್ವಾಸ ಇದೆ ಸರ್ ನೂರಕ್ಕೆ ನೂರು ಪರ್ಸೆಂಟೇಜ್ ನಮಗ್ ಭೂಮಿನ ಮೇಲೆ ವಿಶ್ವಾಸ ಇದೆ ಅಂದ್ರೆ ಸರ್ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಹ್ಮ್ ಹ್ಮ್ ಓಕೆ
ಹಾ. ನಾವು ರೈತರಿಗೆ ಹೇಳೋದು ಇಷ್ಟೇ ಸರ್ ಇನ್ನೊಮ್ಮೆ ಏನಾದ್ರು ಭೂಮಿ ಯೂಸ್ ಮಾಡಿ ಸರ್ ಚೆನ್ನಾಗಿ ಕೆಲಸ ಮಾಡ್ತಂತೆ ರೈತರಿಗೆ ಹೇಳೋದು ಸರ್
ಹ್ಮ್ ಹ್ಮ್ ಓಕೆ ಥ್ಯಾಂಕ್ you ನಮಸ್ಕಾರ.
ಧನ್ಯವಾದಗಳು ರೈತರಿಗೆ ನಮ್ಮ ಪ್ರೋಗ್ರೋ ಬಯೋಟೆಕ್ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ಯಾರ ರೈತರು ಅವರೊಂದು ಅನಿಸಿಕೆಗೆ ಅವ್ರಿಗೆ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ವಿ ನಮಸ್ಕಾರ.
ನಮಸ್ಕಾರ.